Hello everyone, Namma Aduge Nimma Ruchiಗೆ ಸ್ವಾಗತ. ಈ ಹಣ್ಣು ತುಂಬ ರುಚಿಕರ, ಹಾಗೆ ಇದು ಕಬ್ಬಿಣಾಂಶದ ಕೊರತೆ ಇರುವವರಿಗೆ ಮತ್ತು ರಕ್ತ ಶುದ್ಧಿಗೆ ಒಳ್ಳೆಯದಂತೆ. ಹಾಗಾಗಿ ಈ ಹಣ್ಣಿಂದ ಬೆಳಗಿನ ಹೊತ್ತಿಗೆ ನಾವು ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬಹುದು. ಅಥವಾ ಈಗ ಎಷ್ಟೇ ಚಳಿ ಇದ್ರೂ ಬಿಸಿಲಿಗೆ ಹೋಗಿ ಮನೆಗೆ ಬಂದಾಗ ಏನಾದರೂ ತಂಪಾಗಿರೋದು ಕುಡಿಬೇಕು ಅಂತ ಅನ್ಸುತ್ತಲ್ವಾ, ಆಗ ಇದರ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದು. ಬನ್ನಿ ಹಾಗಾದರೆ ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯಭರಿತವಾಗಿರುವ ಈ ಹಣ್ಣು ಯಾವುದು ಅಂತೀರಾ? ಅದೇ sapota ಹಣ್ಣು. ಚೆನ್ನಾಗಿ ಹಣ್ಣಾಗಿರುವಂತಹ ಮೂರು sapota ಹಣ್ಣನ್ನು ತಗೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸಿಹಿಗೆ ಏನು ಹಾಕಲೇಬೇಕು ಅಂತ ಏನಿಲ್ಲ, ಆದರೂ ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಸಕ್ಕರೆ ಬದಲು ಬೆಲ್ಲವನ್ನು ಹಾಕೊಳ್ಳಿ. ಬೆಲ್ಲದಲ್ಲಿ ಕೂಡ ಕಬ್ಬಿಣ ಅಂಶ ಅಧಿಕವಾಗಿರುತ್ತೆ. ಈಗ ಮೊದಲು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪೇಸ್ಟ್ ಆದಮೇಲೆ ಇದಕ್ಕೆ ಒಂದು ಕಪ್ನಷ್ಟು ನಾನು ಹಾಲು ಸೇರಿಸ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ತಂಪಾಗಿರುವಂತಹ ಹಾಲು. ಹಾಲು ಸೇರಿಸಿ ಕೆಲವು ಸೆಕೆಂಡ್ಗಳವರೆಗೆ ಮಿಕ್ಸಿಯನ್ನು ತಿರುಗಿಸಿದರೆ ಸಾಕು. ಜಸ್ಟ್ ಅದು sapota ಪೇಸ್ಟ್ ಮತ್ತು ಹಾಲು ಮಿಕ್ಸ್ ಆದರೆ ಸಾಕು. ಇವಾಗ ಎಲ್ಲ ರೆಡಿಯಾಗಿದೆ. ನೋಡಿ ಎಷ್ಟು ದಪ್ಪ ಇದೆ ಮಿಲ್ಕ್ ಶೇಕು. ಈಗ ಇದಕ್ಕೆ ಇನ್ನೂ ಕೂಡ ನೀವು ಹಾಲು ಅಥವಾ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ತಂಪಾಗಿರುವಂತಹ ನೀರು ಸೇರಿಸ್ಕೊಂಡು ಸ್ವಲ್ಪ ಇದನ್ನು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ನೀವು ಸೋಸಿ ಕುಡಿಬೇಕು ಅಂತ ಅನಿಸಿದರೆ ಸೋಸ್ಕೊಳ್ಳಿ. ಸಣ್ಣ ಸಣ್ಣ ತುಂಡು sapota ತುಂಡುಗಳಿದ್ರೆ ಅಥವಾ ಅದರಲ್ಲಿ ಒಂದು ಅಂಟು ಇರುತ್ತೆ ನೋಡಿ, ಅದು ಕೂಡ ಹೋಗುತ್ತೆ ಸೋಸ್ಕೊಳ್ಳುವಾಗ. ಇಲ್ದಿದ್ರೆ ಹಾಗೇನೆ ಕುಡಿಬೋದು. ಈಗ ರುಚಿಕರವಾಗಿರುವಂತಹ ಆರೋಗ್ಯಕರವಾಗಿರುವಂತಹ sapota milkshake ರೆಡಿಯಾಗಿದೆ. ಈ sapota ಹಣ್ಣಿನಲ್ಲಿ ಕಬ್ಬಿಣಾಂಶ ಅಧಿಕವಾಗಿದೆ, ಹಾಗೆಯೇ ರಕ್ತ ಶುದ್ಧಿ ಆಗೋದಕ್ಕೆ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ದಿನಕ್ಕೆ ಒಂದಾದರೆ ಇದನ್ನು ಉಪಯೋಗಿಸ್ಕೊಳ್ಳಿ. ಡಯಾಬಿಟಿಸ್ ಇರುವವರು ಖಂಡಿತ ಡಾಕ್ಟರ್ ಸಲಹೆ ಮೇರೆಗೆ ಇದನ್ನು ಉಪಯೋಗಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.